ಇವತ್ತು ಬೆಳಗ್ಗೆ 6 ಗಂಟೆಗೆ ಮಂಗಳೂರಿಗೆ ಬಂದಿಳಿದು, ದೆಹಲಿಯ ಪ್ರತಿಭಟನೆಯಿಂದ ಬಂದಿಳಿದು ನಾವು ಮತ್ತು ನಮ್ಮ ಸ್ನೇಹಿತರಾದಂಥ ಅಡ್ವೊಕೇಟ್ ಮೋಹಿತ್ ಕುಮಾರ್ ಅವರು ಬೆಂಗಳೂರಿಗೆ ಹೋಗಬೇಕಾದ್ರೆ ಒಂದು ಆಘಾತಕಾರಿ ಸುದ್ದಿಯನ್ನು ಕೇಳಿದ್ವಿ. ಈ ಕಡಬ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಬ್ಬ ಯುವಕ ಕಿಡಿಗೇಡಿ 3 ಜನ ಯುವತಿಯರ ಮೇಲೆ ಆಸಿಡ್ ದಾಳಿ ಮಾಡಿದ್ದಾನೆ ಅಂತೇಳಿ ಗೊತ್ತಾಗಿ ಇಲ್ಲಿ ತಕ್ಷಣವೇ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಭೇಟಿಯಾಗೋದಕ್ಕೆ ಬಂದಿದ್ದೆ. ನಾವು ಒಂದೇ ವಿನಂತಿ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ಅವನನ್ನು ಎನ್ಕೌಂಟ್ರ್ ಮಾಡಿ, ಎನ್ಕೌಂಟ್ರ್ ಮಾಡಿ ಇಡೀ ಸಮಾಜ, ಇಡೀ ರಾಜ್ಯ ನಿಮ್ಮ ಜೊತೆಗಿರ್ತದೆ. ಯಾಕಂತ ಹೇಳಿದರೆ ಇವನ್ನ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಪಾಪ ಆ್ಯಸಿಡ್ ದಾಳಿಗೆ ಒಳಗಾದಂಥ ಹೆಣ್ಮಗು ಯಾರ್ದೋ ಒಬ್ಬ ಮಗಳು, ಯಾರ್ದೋ ಒಬ್ಬ ತಂಗಿಯವಳು. ಇವರು ಈ ರೀತಿ ಹೆಣ್ಮಕ್ಳ ಮೇಲೆ ಮಾಡ್ತಾ ಹೋದಂಗೆ ಹೋದಂಗೆ ಯಾವುದೇ ಸ್ಟ್ರಿಕ್ಟಾಗಿ ಕಾನೂನು ಇಲ್ಲ ಅಂತ ಹೇಳಿದರೆ ಇದೇ ರೀತಿ ಆಗುತ್ತೆ. ಇವತ್ತು ನಾವು ಅದೇ ಹೇಳೋದು, ಸೌಜನ್ಯ ವೇದಿಕೆಯಲ್ಲಿ ಹೇಳೋದು ಒಂದೇ, ನಾವು ಇದು ಸೌಜನ್ಯಗಳಿಗೆ ಮಾತ್ರ ಅಲ್ಲ, ಯಾವುದೇ ಹೆಣ್ಮಗಳಿಗೆ ತೊಂದರೆ ಆದರೂ ಕೂಡ ನಾವು ಜೊತೆಗಿರ್ತೀವಿ ಅಂಥೇಳಿ ಮಹೇಶ್ ಶೆಟ್ಟರು, ನಾವು ಮತ್ತು ಎಲ್ಲ ನಮ್ಮ ತಮ್ಮಣ್ಣ ಶೆಟ್ಟರು, prasanna ravi ಅವರು, ಜಯಂತ್ ಅವರು ಪದೇ ಪದೇ ಹೇಳೋದಿಷ್ಟೇ, ನಾವು ಗಟ್ಟಿಯಾಗಿ ಹೋರಾಟ ಮಾಡಿ ಗಟ್ಟಿಯಾಗಿ ನಿಲ್ಲೋವರೆಗೆ ಈ ಹೋರಾಟ ಕಾನೂನು ಗಟ್ಟಿಯಾಗೋದಿಲ್ಲ. ಹೀಗಾಗಿ ನಾವು ವಿನಂತಿ ಮಾಡ್ಕೊಳಕ್ಕೆ ಬಂದಿದ್ದೆ, ಭೇಟಿ ಕೂಡ ಆಗಿದೆ ಪೊಲೀಸ್ ಅಧಿಕಾರಿಗಳಿಗೆ. ನೀವು ಎನ್ಕೌಂಟ್ರ್ ಮಾಡಿದರೆ ನಾವು ನಿಮ್ಮ ಜೊತೆಗಿರ್ತೀವಿ, ಇಡೀ ಸಮಾಜ ನಿಮ್ಮ ಜೊತೆಗಿರ್ತದೆ ಅನ್ನೋ ಒಂದು ಮಾತನ್ನು ಹೇಳೋದಕ್ಕೆ ಬಂದಿದ್ದೀನಿ. ಮತ್ತು ಖಂಡಿತವಾಗಿ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಾಗತ್ತೆ, ಅವರಿಗೆ ಶಿಕ್ಷೆ, ಕಠಿಣ ಶಿಕ್ಷೆಯೂ ಕೂಡ ಆಗಬೇಕು ಅಂತೇಳಿ ಸೌಜನ್ಯ ನ್ಯಾಯಪರ ಹೋರಾಟ ವೇದಿಕೆಯಿಂದ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.